ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಏನಪ್ಪ ಇವತ್ತು ಮಿಷನನ್ನು ತೋರಿಸ್ತಾ ಇದ್ದಾರೆ, ಏನು ಹೇಳ್ಕೊಡ್ತೀರಾ ಅಂತ ಅಂದ್ಕೊತಾ ಇದ್ದೀರಾ? ಫ್ರೆಂಡ್ಸ್, ಇವತ್ತು ನಾವು ಇದಕ್ಕೆ ಮುಚ್ಚಲಿಕ್ಕೆ ಒಂದು ಮುಚ್ಚಳವನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಅದಕ್ಕೆ ನಾವು ಹೊರಗಡೆಯಿಂದ ತಂದ ವಸ್ತುವಿನಿಂದ ಏನು ನಾನು ಇವತ್ತು ಮುಚ್ಚಳವನ್ನು ಮಾಡ್ತಾ ಇಲ್ಲ, ಮನೆಯಲ್ಲಿ ಇರೋ ಒಂದು ವಸ್ತುವನ್ನು ಉಪಯೋಗಿಸ್ಕೊಂಡು ನಾನಿವತ್ತು ಇದಕ್ಕೆ ಮುಚ್ಚಳವನ್ನು ಮಾಡ್ತಾ ಇದ್ದೀನಿ. ಹಾಗೆ ಈ ಮಿಷನ್ನಿನ ಬಗ್ಗೆ ನಿಮಗೆ ಯಾವುದಾದ್ರೂ ಮಾಹಿತಿ ಬೇಕು ಅಂತ ಅನಿಸಿದರೆ ಪ್ಲೀಸ್ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದರ ಡೀಟೇಲ್ ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ತೀನಿ. ಹಾಗೆ ಈ ಮಿಷನ್ನಲ್ಲಿ 100 ಸ್ಟಿಚ್ಗಳು ಮೇಲ್ಗಡೆ 00 ಇಂದ ಸ್ಟಾರ್ಟ್ ಆಗಿ ಕೆಳಗಡೆ 99ವರೆಗೆ ಇದೆ. ಒಟ್ಟು ಟೋಟಲ್ಲು 100 ಸ್ಟಿಚ್ಗಳು. ಹಾಗೆ ಎಲ್ಲ ರೀತಿಯ ಕ್ಯಾಪಿಟಲ್ ಲೆಟರ್ಗಳು ಕೂಡ ಈ ಮಿಷನ್ನಲ್ಲಿ ಬರುತ್ತೆ. ನಿಮಗೇನಾದ್ರು ಡೀಟೇಲಾಗಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ನಾನು ಇದರ ಡೀಟೇಲ್ ವಿಡಿಯೋವನ್ನು ಮಾಡಿ ಹಾಕ್ತೀನಿ. blouse ಹೊಲ್ದು ಆದಮೇಲೂ ಕೂಡ ಈ ಮಿಷನ್ನಲ್ಲಿ ನಾವು ವರ್ಕನ್ನು ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು, ಬಟ್ ತುಂಬ ಹೀಗೆ ಅಗಲಕ್ಕೆ ಬಂದಿರಲಿಲ್ಲ. ಸಣ್ಣ ಡಿಸೈನ್ ಮಾಡೋದಾದರೆ, ಸಿಂಪಲ್ ಡಿಸೈನ್ ನಾವು ಮಾಡ್ಕೊಳ್ಳೋದಾದರೆ ತುಂಬ ಚೆನ್ನಾಗಿ ಆಗತ್ತೆ. ಅದನ್ನು ಕೂಡ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಅದರ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಇನ್ನು ಯಾವ ರೀತಿಯ ವಿಡಿಯೋಗಳು ಬೇಕು, ಹಾಗೆ ನೀವು ಯಾವ ಊರಿಂದ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ಹಾಗೆ ನೆಕ್ಸ್ಟ್ ಇನ್ನು ಯಾವ ವಿಡಿಯೋ ಬೇಕು ಅಂತಲೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜಿಂದ ನೀವು ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನು ಮನೆಯಲ್ಲೇ ಇರುವ ವಸ್ತು ಅಂತ ಹೇಳಿದೆ, ನಿಮಗೆ ಯಾವ ವಸ್ತು ಅಂತ ಗೊತ್ತಾಯಿತು ಅಂತ ಅಂದ್ಕೊತೀನಿ. ನಾನು ಇವತ್ತು ಯೂಸ್ ಮಾಡ್ತಿರೋ ವಸ್ತು ನಾವು ಹಾಕಿ ಬಿಟ್ಟಿರುವಂತಹ ಟೀ ಶರ್ಟು. ನಮಗೆ ಇದಕ್ಕಿಂತ ಒಳ್ಳೆ ಬಟ್ಟೆ ಮತ್ತಿನ್ಯಾವುದಾದ್ರು ಸಿಗುತ್ತಾ ಫ್ರೆಂಡ್ಸ್, ಹೇಳಿ ನೋಡೋಣ. ಈಗ ಏನು ಮಾಡಬೇಕು, ಇದು ಬೇರೆಯವರಿಗೆ ಕೊಡುವ ಪರಿಸ್ಥಿತಿಯಲ್ಲಿ ಇಲ್ಲ, ಮತ್ತು ಬೇರೆ ಯಾರಿಗಾದ್ರು ಕೊಡ್ಬೋದಿತ್ತು ಹಾಕ್ಕೊಳ್ಳಿಕ್ಕೆ ಅಂತ ಕಾಮೆಂಟನ್ನು ಹಾಕಬೇಡಿ. ಹಾಗೆ ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ವಿಡಿಯೋನ ಎಲ್ಲಿಂದ ನೋಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊಬೈಲಲ್ಲಿ ಅಂತ ಎಷ್ಟೋ ಜನ ಕಾಮೆಂಟ್ ಹಾಕಿದ್ರಿ, ನಾವು ಯಾವ ಊರಿನಿಂದ ನೋಡ್ತಾ ಇದ್ದೀರಾ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆ ನಾವೀಗ ಏನು ಮಾಡೋಣ ಅಂತಂದರೆ, ಇಲ್ಲಿ ಸ್ಲೀವ್ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿಯವರೆಗೂ ಕೂಡ ಕಟ್ ಮಾಡ್ಕೊಂಬಿಡೋಣ.
ಕೇವಲ ಒಂದೇ ಕಟ್ಟಿಂಗು ಹಾಗೆ ಒಂದೇ ಸ್ಟಿಚ್ಚಿಂದ ನೋಡಿ ಎಂಥ ಸೂಪರಾದ ಬ್ಯಾಗ್ ರೆಡಿ ಆಗುತ್ತೆ ಅಂತ. ಬ್ಯಾಗು ಅನ್ನೋದಕ್ಕಿಂತ ಇದು ಕ್ಯಾಪ್ ಅಂತ ಹೇಳಬಹುದು. ನೋಡಿ, ಈಗ ನಮಗೆ ಈ ಕಡೆ ಅಂತೂ ಮಡ್ಚ್ಕೊಂಡು ಹಾಗೆ ಇದೆ. ನಾವೀಗ ಏನು ಮಾಡಬೇಕಪ್ಪ ಅಂತ ಅಂದರೆ ಇದನ್ನು ಸ್ಟಿಚ್ ಮಾಡಬೇಕು. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂತಾದರೆ ಪ್ಲೀಸ್ ಫಾಲೋ ಮಾಡಿ. ಮತ್ತು ನೀವು ಹಳೆ ಟೀ ಶರ್ಟಲ್ಲಿ ಇನ್ನೂ ಏನೇನು ಮಾಡ್ಬೋದು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈಗ ನಾನು ಈ ಟೀ ಶರ್ಟನ್ನು ಉಲ್ಟಾ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಒಂದು ಅನ್ನೋದಕ್ಕಿಂತ ಎರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಆವಾಗ ನಮಗೆ ಅದು ಬಾಳಿಕೆ ಚೆನ್ನಾಗಿ ಬರುತ್ತೆ. ಸೊ ನಾನು ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ಸ್ಟ್ರೈಟ್ ಸ್ಟಿಚ್ ಆಗಿದ್ದರಿಂದ ತೋರಿಸೋ ಅವಶ್ಯಕತೆ ಏನು ಇರೋದಿಲ್ಲ. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ನಾವು ಈಗ ಇಲ್ಲಿ ಸ್ಟಿಚ್ಚನ್ನು ಹಾಕಿ ಆಯಿತು. ಏನು ಮಾಡಿದೆ, ಫಸ್ಟು ಹೀಗೆ ಸ್ಟ್ರೈಟ್ ಇಟ್ಕೊಂಡು ಒಂದು ಹೊಲಿದೆ, ಆಮೇಲೆ ಹೀಗೆ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಫಸ್ಟ್ ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡಿ, ಆಮೇಲೆ ಹೀಗೆ ಫೋಲ್ಡ್ ಮಾಡಿ ಇನ್ನೊಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಎಷ್ಟು ಈಸಿಯಾಗಿ ಕೇವಲ 5 ನಿಮಿಷಗಳಲ್ಲಿ ಹೊಲಿಬೋದು. ಇಷ್ಟು ಆದಮೇಲೆ ನಾವೇನು ಮಾಡಬೇಕು ಅಂತಂದರೆ, ನಮ್ಮ ಮಿಷನ್ನು ಮೇಲ್ಗಡೆ ಅಗಲ ಇರುತ್ತೆ, ಹೌದಾ? ಅದಕ್ಕಾಗಿ ನಾವಿಲ್ಲೊಂದು 2 ಇಂಚು ಅಂತ ಅಂದ್ಕೊಂಡು ಒಂದು 2 ಇಂಚಿನಷ್ಟು ನಾವು ಇಲ್ಲಿ ಕಟ್ ಮಾಡ್ಕೊಬೇಕು. ಸಮ ಸಮ ಬರೋ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಅಂದರೆ ಬರೀ ಸ್ಟ್ರೈಟಾಗಿ ಹೊಲಿದ್ರೆ ಮೇಲ್ಗಡೆ ನಮಗೆ ಸೂಜಿ ಇದನ್ನು ಹಾಕೋ, ದಾರ ಹಾಕೋ ಜಾಗ ಎಲ್ಲ ಇರುತ್ತಲ್ಲ, ಅದೆಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಸ್ಮೂತ್ ಇರುತ್ತಲ್ಲ, ಅದಕ್ಕಾಗಿ. ಈಗ ಇಲ್ಲಿ ಇದಿಷ್ಟು ಕಟ್ ಮಾಡ್ಕೊಂಡ್ವಲ್ಲ, ಒಂದು 2-2 ಇಂಚು ಅಗಲದಲ್ಲಿ ನಾವು ಹೀಗೆ ಇಟ್ಕೊಂಡು ಕಟ್ ಮಾಡ್ಕೊಬೇಕು. ಆಮೇಲೆ ಈ ರೀತಿಯಾಗಿ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿ ಮತ್ತೆ ಇಲ್ಲಿಂದ ಇಲ್ಲಿಗೆ 2 ಸ್ಟಿಚ್ಚನ್ನು, ಫಸ್ಟ್ ಹಿಂಗೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹೀಗೆ ಇದು ಮಧ್ಯದಲ್ಲಿ ಬರಬೇಕು. ಹೀಗೆ ಇಟ್ಕೊಂಡು ಹೀಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಆಮೇಲೆ ಈ ರೀತಿ ಫೋಲ್ಡ್ ಮಾಡಿ ಮತ್ತೊಂದು ಸ್ಟಿಚ್ ಹಾಕ್ಕೊಳ್ಳಿ. 2 ಫೋಲ್ಡ್ ಆದಂಗೂ ಆಗುತ್ತೆ, ಆಮೇಲೆ ಟೈಟಾಗಿ ಬಂದ ಹಾಗೆ ಕೂಡ ಆಗತ್ತೆ. ಈ ದಾರ ಎಲ್ಲ ಬಿಚ್ಕೊಳ್ಳುತ್ತೆ ಹೇಳೋ ಗೋಜು ಕೂಡ ಇರೋದಿಲ್ಲ. ಇಲ್ಲಿಂದ ಫಸ್ಟು ಹೀಗೊಂದು ಸ್ಟಿಚ್ಚನ್ನು ಫಸ್ಟ್ ನಾವು ಹೇಗೆ ಫೋಲ್ಡ್ ಮಾಡಿದ್ವಿ ಅಂತ ಗೊತ್ತಾಯ್ತಾ? ನಾವು ಬಟ್ಟೆಯನ್ನು ಹೀಗೆ ಇಟ್ಕೊಂಡು ಕಟ್ ಮಾಡ್ಕೊಂಡ್ವಿ, ಎಲ್ಲಿ ಸ್ಟಿಚ್ ಎಲ್ಲಿ ಮಾಡ್ಕೊಂಡಿದ್ವಲ್ಲ ಅಲ್ಲಿ. ಆಮೇಲೆ ಹೀಗೆ ಓಪನ್ ಮಾಡ್ಕೊಂಡ್ವಿ. ಓಪನ್ ಮಾಡಿಕೊಂಡು ಈ ಸ್ಟಿಚ್ ಹಾಕಿರೋದು ಕರೆಕ್ಟು ಮಧ್ಯಭಾಗದಲ್ಲಿ ಬರಬೇಕು. ಮಧ್ಯಭಾಗದಲ್ಲಿ ಬಂದ ಮೇಲೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕಿ, ಆಮೇಲೆ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಹಾಕ್ಕೊಂಡು ತಗೊಂಡು ಬರ್ತೀನಿ, ಎರಡು ಕಡೆಯೂ ಕೂಡ ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಆಯಿತು. ಈಗ ಏನು ಮಾಡೋಣ, ಇದನ್ನು ಉಲ್ಟಾ ಮಾಡೋಣ. ಉಲ್ಟಾ ಮಾಡಿದರೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ನೀವು ಬೇಡ ಅಂತ ಇಟ್ಟಿರೋ ವಸ್ತುಗಳಲ್ಲಿ ಏನೆಲ್ಲ ಮಾಡಬಹುದು ಅಲ್ವಾ ಫ್ರೆಂಡ್ಸ್. ನೀವು ಏನೆಲ್ಲ ಮಾಡ್ತೀರಾ, ಏನಾದ್ರು ಮಾಡ್ತಾ ಇದ್ದರೆ ಅನ್ನೋದನ್ನು ಕಾಮೆಂಟ್ ಹಾಕಲಿಕ್ಕೆ ಮರಿಬೇಡಿ, ಕಾಮೆಂಟ್ ಹಾಕಿ. ಮತ್ತು ನಿಮ್ಮ ಹತ್ರ ಯಾವ ಮಿಷನ್ ಇದೆ ಅನ್ನೋದನ್ನು ಕೂಡ ತಿಳಿಸಿ. ನೋಡಿ, ಇಷ್ಟು ಅಗಲ ಕೆಳಗಡೆ ಮೇಲ್ಗಡೆ ಬಂದ ಹಾಗೆ ಆಯಿತು. ಈಗ ನಾನು ನಿಮಗೆ ಮಿಷನ್ನಿಗೆ ಹಾಕಿ ತೋರಿಸ್ತೀನಿ. ಇವತ್ತು ಡಿಸ್ಟರ್ಬೆನ್ಸ್ ತುಂಬ ಇದೆ, ನಿಮಗೂ ಕೇಳಿಸ್ತಾ ಇದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಫ್ಲೈಟ್ ಟ್ರೈನಿಂಗು ರೆಗ್ಯುಲರ್ ಆಗಿ ಇವತ್ತು ಬೆಳಗ್ಗೆಯಿಂದ ಪೂರ್ತಿ ಓಡಿಸ್ತಾ ಇದ್ದಾರೆ. ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಈಗ ನಾವು ಮಿಷನ್ನಿಗೆ ಹಾಕಿ ತೋರಿಸೇ ಬಿಡೋಣ ಬನ್ನಿ. ನೋಡಿ, ನಾವೀಗ ಮಿಷನ್ ಹತ್ರ ಬಂದಿದ್ದೀವಿ. ನಾನಿಲ್ಲಿ ಪ್ಲೈನ್ ಟೀ ಶರ್ಟನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದ್ರು ಡಿಸೈನ್ ಟೀ ಶರ್ಟ್ ಇದ್ದರೆ ನೋಡಿ, ಇನ್ನೂ ಚೆನ್ನಾಗಿ ಬರುತ್ತೆ. ಪ್ಲೈನ್ಗಿಂತನೂ ಡಿಸೈನ್ ಇದ್ದರೆ ಚೆನ್ನಾಗಾಗುತ್ತೆ. ನೋಡಿ, ನಾವಿಲ್ಲಿ ಮೇಲ್ಗಡೆ ಸ್ಟಿಚ್ ಮಾಡಿದ್ವಲ್ಲ, ಅದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈ ಕಡೆ ಈ ಕಡೆ ನಾವು ಕರೆಕ್ಟಾಗಿ ಇಟ್ಟಾಗ ಆಗಿದೆ. ನಾವು ಈ ರೀತಿಯಾಗಿ ಮಿಷನ್ನಿಗೆ ಕವರನ್ನು ಮಾಡಿ ಇಡೋದ್ರಿಂದ ನಮ್ಮ ಮಿಷನ್ನು ಒಂದು ಧೂಳು ಹಿಡಿಯೋದಿಲ್ಲ, ಇನ್ನೊಂದು ನಮಗೆ ಬಾಳಿಕೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನಿಮ್ಮ ಹತ್ರ ಇರೋ ಮಿಷನ್ ಯಾವುದು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದರಲ್ಲಿ ಫ್ರೆಂಡ್ಸ್, ನಾನು ಒಂದು ಸಿಂಪಲ್ಲಾದ blouse ವರ್ಕನ್ನು ಕೂಡ ಮಾಡಿದ್ದೀನಿ. ಅಂದರೆ ಸ್ಟಿಚ್ ಆಗಿರೋ ಬ್ಲೌಸನ್ನು ವರ್ಕ್ ಮಾಡಿದ್ದೀನಿ. ನಿಮ್ಗೆ ಅದನ್ನು ನೋಡಬೇಕು ಅಂತಿದ್ರೆ ಹೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ನಿಮಗೆ ಯಾವ ರೀತಿಯಾದ ವಿಡಿಯೋ ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಮಿಷನ್ನಿನ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.